ಆ ಫೋನ್ ಇಷ್ಟೊಂದು ಸಾರಿ ಅನ್ಕೋದು? ಹಾ, ತಗೋ. ಏನ್ ಎಷ್ಟೊಂದು ಇಟ್ಕೋತೀಯ ಆ ಫೋನ್? ಆ ಫೋನ್ ಏನಿದೆ? ಆ ಫೋನ್ ಆ ಫೋನ್ ಏನಿದೆ? ಹಾ? ಯಾಕಮ್ಮ?
A few moments later.
ಸಾರಿ ಕಣೋ, ನೋವಾಯ್ತಾ? ಹಾ ಅಮ್ಮ, ಈ ಪೇಪರ್ ತಗೋ, ಆ ಪೇಜ್ನ ಮುದ್ರು ಅಮ್ಮ. ಆಯ್ತು. ಈಗ ಆ ಮೊದ್ಲಿನ ತರ ಮಾಡು. ಹ್ಮ್ ಸರಿ ಹೋಯ್ತಾ? ಇಲ್ಲ. ಇಲ್ಲ ತಾನೆ? ಹಂಗೇನೆ ಕೆಲವೊಬ್ರಿಗೆ ನೋವು ಮಾಡ್ಬಿಟ್ಟು ಅದನ್ನ ಸರಿಪಡ್ಸಕ್ ಆಗಲ್ಲ, ಅದು ಒಂದ್ ಸಾರಿ ಮೂಲಕ. ಟಿವಿ ರಿಮೋಟ್ ಎತ್ಕೋ. ಹಾ, ಆನ್ ಮಾಡು. ಹಾ, ಆನ್ ಆಗ್ತಾ ಇಲ್ಲ. ಈಗ ನಮ್ ತರ ಆನ್ ಮಾಡು. ಆನ್ ಆಯ್ತಲ್ವಾ? ಆನ್ ಆಯ್ತಲ್ಲ, ಅದ್ರಲ್ಲೇನು? ಎಲ್ಲ ಪೇಪರ್ ತರ ಅಲ್ಲ, ನಾಲ್ಕ್ ಬಿಟ್ರೇನೆ ಆನ್ ಆಗೋದು. ಅರ್ಥ ಆಯ್ತಾ? ನನಗೆ ಬುದ್ಧಿ ಹೇಳಕ್ ಬರ್ತೀಯ? ನನಗೆ ಬುದ್ಧಿ ಹೇಳಕ್ ಬರ್ತೀಯ? ಹಾ, ಆ ಫೋಟೋ ಹಾಕಿದ್ಯಾರು? ಹಾ.